Ganesha Chaturthi ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ, ಸೌಹಾರ್ದ ಮತ್ತು ಸುವ್ಯವಸ್ಥೆಯಿಂದ ಆಚರಿಸಿ ಎಂದು ಉಪವಿಭಾಗ ಪೊಲೀಸ್ ಅಧಿಕಾರಿ DYSP ಗಜಾನನ ಸುತಾರ್ ಕರೆ ನೀಡಿದರು. ಬಾಗಲಕೋಟೆಯ ನವನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಮಂಗಳವಾರ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಬಳಸಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವಂತೆ ಸಲಹೆ ನೀಡಿದರು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡದೆ ಸಂಬಂಧಿತ ಅಧಿಕಾರಿಗಳಿಂದ ಪೂರ್ವಾನುಮತಿ ಪಡೆದು ಮಾತ್ರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ತಿಳಿಸಿದರು. ಹಬ್ಬದ ಸಮಯದಲ್ಲಿ ಪೊಲೀಸರು ಹಾಗೂ ಸಾರ್ವಜನಿಕರು ಕೈ ಜೋಡಿಸಿದರೆ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಾಗುತ್ತದೆ ಎಂದು ಅವರು ತಿಳಿಸಿದರು. ಸಭೆಯಲ್ಲಿ ನವನಗರ ಸಿಪಿಐ ರಾಮಣ್ಣ ಬಿರಾದಾರ್, ತಹಶೀಲ್ದಾರ್ ಬಡಿಗೇರ್, ಶಹರ CPI Gurunath Chavan, BTDA AEE Srikanth, ನಗರಸಭೆ ಅಧಿಕಾರಿ ಸತೀಶ್ ಖಜ್ಜಿಡೋಣಿ, ಅನಿಲ್ ತೇಲಿ, ಅಗ್ನಿಶಾಮಕ ದಳದ ಅಧಿಕಾರಿ ಗುರುಪಾ ತೇಲಿ, ನವನಗರ ಪಿಎಸ್ಐ ಕುಮಾರ್ ಹಿತ್ತಲಮನಿ ಹಾಗೂ ಸಿಬ್ಬಂದಿಗಳು, ವಿವಿಧ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಗಣ್ಯರು ಭಾಗವಹಿಸಿದರು.
ಇವತ್ತು ಬಾಗಲಕೋಟೆ ಉಪವಿಭಾಗ ಮಟ್ಟದಲ್ಲಿ ಗಣಪತಿ ಹಬ್ಬ ಮತ್ತು ಮುಂಬರುವ ಈದ್ ಮಿಲಾದ್ ಹಬ್ಬ ಸಂಬಂಧಪಟ್ಟಂಗೆ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಎಲ್ಲ ಗಣಪತಿ ಮಂಡಳದ ಆಯೋಜಕರಿಗೆ ಕರೆದ್ಬಿಟ್ಟು ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ. ಪರಿಸರ ಸ್ನೇಹಿ ಗಣಪತಿ, ಹಾಗೆಯೇ ಯಾವುದೂ ಜನರಿಗೆ ತೊಂದರೆ ಆಗದಂಗೆ ಪೊಲೀಸರೊಂದಿಗೆ ಸಹಕಾರ ಮಾಡುವಂತೆ ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ. ಈ ಎಲ್ಲ ನಿರ್ದೇಶನಗಳನ್ನು ಪಾಲಿಸ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂಬರುವ ಎಲ್ಲ ಹಬ್ಬಗಳನ್ನು ಬಾಗಲಕೋಟೆಯ ಎಲ್ಲ ನಾಗರಿಕರು ಸೇರಿಬಿಟ್ಟು ಶಾಂತಿ ಸುವ್ಯವಸ್ಥೆಯಿಂದ ಹಾಗೆ ಪೊಲೀಸರೊಂದಿಗೆ ಮತ್ತು ಇತರೆ ಇಲಾಖೆಗಳೊಂದಿಗೆ ಸಹಕರಿಸುತ್ತಾ ವಿಜೃಂಭಣೆಯಿಂದ ಆಚರಿಸೋಣ. ಬಾಗಲಕೋಟೆ ಎಲ್ಲ ಹಬ್ಬಗಳು ನೆಮ್ಮದಿಯಿಂದ ಮತ್ತು ವಿಜೃಂಭಣೆಯಿಂದ ಜರುಗಲಿ ಅಂತ ನಮ್ಮ ಆಶಯ ಇರುತ್ತೆ. ಇದಕ್ಕೆ ನಿಮ್ಮ ಸಹಕಾರ ಅಗತ್ಯ. ಧನ್ಯವಾದಗಳು. ಡಿಜೆ ಯಾವುದು ನಾವು ಪರ್ಮಿಟ್ ಮಾಡ್ತಾ ಇಲ್ಲ.